ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗೀತು. ಮುಗ್ದಾದ್ಮೇಲೆ ಕಿಚ್ಚ ಸರ್ ಹೇಳಿದ್ರು, ನಾನು ಇದೇ ಸೀಸನ್ ಲಾಸ್ಟ್, ಮತ್ತೆ ಹೋಸ್ಟ್ ಮಾಡಲ್ಲ, ನಿರೂಪಣೆ ಮಾಡಲ್ಲ ಅಂತ. ಇಲ್ಲಿ ಕಾರಣ ಏನಾಗುತ್ತಂದ್ರೆ, ಹೋಸ್ಟ್ ಮಾಡಲ್ಲ, ನಿರೂಪಣೆ ಮಾಡಲ್ಲ ಅನ್ನೋಕ್ಕೆ ಕಾರಣನೇ ಸ್ವಲ್ಪ ರೆಮ್ಯುನೇಷನ್ ಬಗ್ಗೆ ಮಾತು ಬಂದಿತ್ತ. ಬೇರೆ ಆ ಲ್ಯಾಂಗ್ವೇಜ್ ಕಂಪೇರ್ ಮಾಡ್ಕೊಂಡ್ರೆ ಕಿಚ್ಚ ಸರ್ಗೆ ಕಡಿಮೆ ಸಂಭಾವನೆ ಸಿಗ್ತಾ ಇತ್ತ, ರೆಮ್ಯುನೇಷನ್ ಬಗ್ಗೆ ಒಂದು ಮನಸ್ತಾಪ ಬಂದಿತ್ತ. ಈ ಹಲವಾರು ಪ್ರಶ್ನೆಗಳಿಗೆ ಒಂದು ಕ್ಲಾರಿಟಿ ಸಿಗಬೇಕಾಗಿದೆ. ಕಾರಣ ಏನಂದ್ರೆ, ಹನ್ನೆರಡನೇ ಸೀಸನ್ಗೆ ಅವರೇ ಹೋಸ್ಟ್ ಮಾಡ್ತಾರೆ ಅಂತೇಳಿ ಅಪ್ಡೇಟ್ ಸಿಕ್ಕಿದೆ. ಮತ್ತೆ ಈ ರೆಮ್ಯುನೇಷನ್ ಬಗ್ಗೆ ಏನ್ ಹೇಳ್ಬೇಕಂದ್ರೆ, ಖಂಡಿತವಾಗ್ಲೂ ರೆಮ್ಯುನೇಷನ್ ಬಗ್ಗೆ ತುಂಬಾ ರೂಮರ್ಸ್ ಎಲ್ಲ ಬರ್ತಾ ಇದೆ. ಈಗ ರೂಮರ್ಸ್ ಏನಪ್ಪಾ ಅಂದ್ರೆ, ಅವರು ರೆಮ್ಯುನೇಷನ್ ಬಗ್ಗೆ ತುಂಬಾನೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ. ಮತ್ತೆ ಆ ಡಿಮ್ಯಾಂಡ್ ಎಷ್ಟು, ಅವ್ರಿಗೆ ಅಷ್ಟು ಕೊಡ್ಬೋದಾ ಏನಿಲ್ಲ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಿರ್ಬೋದು ನೀವು, ಒಂದು ಸೀಸನ್ ಅಲ್ಲ, ಅವ್ರು ಐದು ಸೀಸನ್ಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಐದು ಸೀಸನ್ಗೆ ಇಷ್ಟ ಅಂತ. ಬಟ್ ಈ ಸಲ ಮಾತ್ರ ಕಿಚ್ಚ ಸರ್ ತುಂಬಾ ಡಿಮ್ಯಾಂಡೇ ಮಾಡಿದಾರೆ ಅಂತೇಳಿ ಅಪ್ಡೇಟ್ ಸಿಗ್ತಾ ಇದೆ. ಕಾರಣ ಏನಂದ್ರೆ, ಒಂದು ಸೀಸನ್ಗೆ ಸುಮಾರಾಗಿ ಹತ್ತರಿಂದ ಹದಿನೈದು ಕೋಟಿ ಅವರು ಒಂದು ರೆಮ್ಯುನೇಷನ್ ಡಿಮ್ಯಾಂಡ್ ಮಾಡ್ತಾ ಇದಾರೆ ಅಂತ ಹೇಳಿ ರೂಮರ್ಸ್, ಕೇವಲ ಇದು ರೂಮರ್ಸ್ ಬರ್ತಾ ಇದೆ. ಇದರಲ್ಲಿ ಸತ್ಯ ಎಷ್ಟು ಅಸತ್ಯ ಎಷ್ಟು ಅಂತ ಕೇಳಬೇಕಾಗಿದೆ. ನೀವು ಕಳೆದ ಸೀಸನ್ ಎಲ್ಲ ನೋಡ್ತಾ ಇದ್ರೆ ಒಂದು ಸೀಸನ್ಗೆ ಐದು ಕೋಟಿ ಸಂಭಾವನೆ ಪಡಿತಾ ಇದ್ರು ಅಂತೇಳಿ ಅಪ್ಡೇಟ್ ಇದೆ. ಆದ್ರೆ ಹಿಂದಿಲಿ, ತೆಲುಗು, ತಮಿಳೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ತುಂಬಾನೇ ಕಡಿಮೆನೆ. ಸಲ್ಮಾನ್ ಖಾನ್ ಅವರಿಗೆ ಸುಮಾರಾಗಿ ನೂರು ಕೋಟಿ ಸಂಭಾವನೆ ಕೊಡ್ತಾರೆ ಒಂದು ಸೀಸನ್ಗೆ, ಬಿಗ್ ಬಾಸ್ ಸೀಸನ್ಗೆ, ಆ ರೀತಿ ಕಂಪೇರ್ ಮಾಡ್ಕೊಂಡ್ರೆ. ಆದ್ರೆ ಕಿಚ್ಚ ಸರ್ಗೆ ಇಪ್ಪತ್ತು ಕೋಟಿ ಕೊಟ್ರು ಕಡಿಮೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಅಷ್ಟೆಲ್ಲ ಹಣ ಗಳಿಸ್ತಾರೆ. ಬಟ್ ಇದು ಕನ್ನಡ ಲ್ಯಾಂಗ್ವೇಜ್, ಅದು ನ್ಯಾಷನಲ್ ಲ್ಯಾಂಗ್ವೇಜ್ ಅಂತಲ್ಲ. ಯಾವುದೇ ಒಂದು ಸೀಸನ್ ಯಾವ ರೀತಿ ನಡ್ಸ್ಕೊಡ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆದ್ರೆ ಕಿಚ್ಚ ಸರ್ ಈ ಸೀಸನ್ ಅಲ್ಲಿ ಸುಮಾರಾಗಿ ಹತ್ತರಿಂದ ಹದಿನೈದು ಕೋಟಿ ರೆಮ್ಯುನೇಷನ್ ಡಿಮ್ಯಾಂಡ್ ಮಾಡಿದೆ ಅಂತೇಳಿ ರೂಮರ್ಸ್ ಬರ್ತಾ ಇದೆ. ಇದರಲ್ಲಿ ಸತ್ಯ ಎಷ್ಟು ಅಸತ್ಯ ಎಷ್ಟು ಅಂತ ತಿಳ್ಕೊಳ್ಳೋಕೆ ನಮ್ ಕೈಯಿಂದ ಸಾಧ್ಯನಾ ಅಂದ್ರೆ ಖಂಡಿತವಾಗ್ಲೂ ಅಂತ ಅಪ್ಡೇಟ್ ಸಿಕ್ಕರೆ ನಾನು ಮಾಹಿತಿ ಪಕ್ಕ ಕೊಡ್ತೀನಿ. ಲಾಸ್ಟ್ ಸೀಸನ್ ಅಲ್ಲಿ ಐವ ಐದು ಕೋಟಿ ಐದು ಐದು ಕೋಟಿ ಸಂಭಾವನೆ ರೆಮ್ಯುನೇಷನ್ ಸಿಗ್ತಾ ಇತ್ತು ಅಂತ ಇದೆ. ಬಟ್ ಈ ಸೀಸನ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಮಾಡಿದ್ದಾರೆ, ಸುಮಾರಾಗಿ ಹತ್ತು ಕೋಟಿ ಮೇಲೆನೆ ಒಂದು ಸೀಸನ್ಗೆ ಡಿಮ್ಯಾಂಡ್ ಮಾಡ್ತಾರೆ ಅಂತ ಹೇಳಿ ಅಪ್ಡೇಟ್ ಇದೆ. ಕಿಚ್ಚ ಸರ್ ಒಂದು ಸಿನಿಮಾಗೆ ನೋಡ್ತಿರ್ಬೋದು ಎಂಟು ಹತ್ತು ಕೋಟಿ ಎಲ್ಲ ಡಿಮ್ಯಾಂಡ್ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಇದರಲ್ಲಿ ಕೂಡ ತುಂಬಾ ಡಿಮ್ಯಾಂಡ್ ಮಾಡ್ತಾರೆ. ಯಾಕಂದ್ರೆ ಒಂದು ಶೆಡ್ಯೂಲ್ ಅಲ್ಲಿ ಸುಮಾರಾಗಿ ಒಂದು ತಿಂಗಳಲ್ಲಿ ಒಂದು ಅದ್ರ ಬಗ್ಗೆ ಒಂದು ಹೋಸ್ಟ್ ಮಾಡ್ಬೇಕಾಗುತ್ತೆ. ಇತ್ತೀಚೆಗೆ ಕನ್ನಡದಲ್ಲಿ ಬಿಗ್ ಬಾಸ್ ತುಂಬಾ ಪಾಪ್ಯುಲರ್ ಆಗ್ತಾ ಇದೆ, ತುಂಬಾ ಒಂದು ಇಮೇಜ್ ಸಿಗ್ತಾ ಇದೆ. ಆ ಕಂಪೇರ್ ಟು ತೆಲುಗು, ತಮಿಳು ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಕನ್ನಡ ಬಿಗ್ ಬಾಸ್ ತುಂಬಾ ಪಾಪ್ಯುಲರ್ ಆಗ್ತಾ ಇದೆ, ನೋಡುಗರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಅದಾದ್ಮೇಲೆ ಇಲ್ಲಿಂದ ಮುಖ್ಯವಾಗಿ ಅದೇನಂತೀವಿ, ಅಡ್ವರ್ಟೈಸ್ಮೆಂಟ್ ಕೂಡ ತುಂಬಾ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಇದ್ರ ಬಗ್ಗೆ ಕೊಡ್ತಾ ಇದ್ದಾರೆ, ರೆಮ್ಯುನೇಷನ್ ಕೊಡ್ತಾ ಇದ್ದಾರೆ. ಆದ ಕಾರಣ ಅದೆಲ್ಲ ಕನ್ಸಿಡರ್ ಮಾಡಿ ಕಿಚ್ಚ ಸಾರು ರೆಮ್ಯುನೇಷನ್ ಬಗ್ಗೆ ಡಿಮ್ಯಾಂಡ್ ಮಾಡಿದ್ರು ಅಂತೇಳಿ ಅಪ್ಡೇಟ್ ಇದೆ. ಇನ್ನೊಂದು ಬಂದ್ಬಿಟ್ಟು ಈ ಲಾಸ್ಟ್ ಸೀಸನ್ ಅಲ್ಲಿ ನೋಡ್ತಿರ್ಬೋದು, ಎ ಟು ಸಿ ರಮ್ಮಿ ಬಗ್ಗೆ, ಇದು ಸ್ಪೇಟ್ ಬಗ್ಗೆ, ಅದು ಕಾರ್ಡ್ಸ್ ಬಗ್ಗೆ ಆಟ ಸಿಗ್ತಾ ಇತ್ತು. ಅಂಥವೆಲ್ಲ ಬೇಡ ಅಂತೇಳಿ ಕೂಡ ಹೇಳಿದ್ದಾರೆ. ರೆಮ್ಯುನರೇಷನ್ ಬಗ್ಗೆ ಮತ್ತೆ ಕಿಚ್ಚ ಸರ್ಗೆ ಎಷ್ಟು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಮ ಈ ಸೀಸನ್ ಹನ್ನೆರಡನೇ ಸೀಸನ್ಗೆ ಯಾವ ರೀತಿಯಾದ ಕಂಟೆಸ್ಟೆಂಟ್ಗಳು ಬರ್ಬೇಕಂತ ಕೂಡ ಕಮೆಂಟ್ ಮಾಡಿ. ಆ ಕಂಟೆಸ್ಟೆಂಟ್ಗಳ ಒಂದು ವೈರಲ್ ಲಿಸ್ಟ್ ಆಗ್ತಾ ಇದೆ, ಅದ್ರ ಬಗ್ಗೆ ತುಂಬಾ ವಿಡಿಯೋ ಕೂಡ ಬರುತ್ತೆ ಕಡ ಖಂಡಿತವಾಗ್ಲು. ಅದ್ರ ಬಗ್ಗೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ಅಂತೇಳಿ ವಿಡಿಯೋ ಮಾಡೋಣ. ಮತ್ತೆ ಈ ಸೀಸನ್ಗೆ ಯಾರು ಬರ್ಬೇಕಂತ ಕಮೆಂಟ್ ಮಾಡಿ. ನಿಮ್ಮ ಸೀರಿಯಲ್ ಆಕ್ಟರ್ ಆಗಿರ್ಬೋದು, ಕ್ರಿಕೆಟ್ ಪ್ಲೇಯರ್ ಆಗಿರ್ಬೋದು, ಮತ್ತೆ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಅಥ್ಲೆಟಿಕ್ಸ್ ಆಗಿರ್ಬೋದು, ಯಾವ ಒಂದು ಕಂಟೆಸ್ಟೆಂಟ್ ಬಂದ್ರೆ ಸಿಂಗರ್ಸ್ ಆಗಿರ್ಬೋದು ಅಂತ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ಬರುತ್ತೆ ಕಂಟೆಸ್ಟೆಂಟ್ಸ್ ಯಾರು ಅಂತ. ಸುಮಾರಾಗಿ ಎರಡೇ ತಿಂಗಳು ಇರೋದು, ಆಲ್ರೆಡಿ ಜೂನ್ ಮುಗಿತಾ ಬಂತು, ಜುಲೈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲೇ ಬಿಗ್ ಬಾಸ್ ಶುರುವಾಗುತ್ತೆ ಅಂತ ಅಪ್ಡೇಟ್ ಕೂಡ ಬರ್ತಾ ಇದೆ. ನೋಡೋಣ, ಅದ್ರ ಬಗ್ಗೆ ಎಲ್ಲ ಒಂದು ವಿಡಿಯೋ ಬರುತ್ತೆ. ಕಂಟೆಸ್ಟೆಂಟ್ಸು ಟೈಮು ಡೇಟು ಯಾವ ತಿಂಗಳಲ್ಲಿ ಬರುತ್ತೆ ಅಂತೆಲ್ಲ ವಿಡಿಯೋ ಬರುತ್ತೆ. ರೆಮ್ಯುನರೇಷನ್ ಬಗ್ಗೆ ಇಷ್ಟಿದೆ, ಹತ್ತರಿಂದ ಹದಿನೈದು ಕೋಟಿ ಡಿಮ್ಯಾಂಡ್ ಮಾಡ್ತಾರೆ ಕಿಚ್ಚ ಸರ್ ಅಂತೇಳಿ. ಆ ಕಂಡೀಷನ್ಸ್ ಕೂಡ ಕಲರ್ಸ್ ಕನ್ನಡ ಒಪ್ಕೊಂಡಿದೆ ಅಂತ ಅಪ್ಡೇಟ್ ಇದೆ. ನೋಡೋಣ, ಈಗ ಇದು ರೂಮರ್ಸನ ಇಲ್ಲ ನಿಜ ಆಗುತ್ತಾ ಅಂತ. ಯಾಕಂದ್ರೆ ಅದು ಒಂದು ಕಡೆ ವೈರಲ್ ಆಗೇ ಆಗುತ್ತೆ, ಅಪ್ಡೇಟ್ ಸಿಕ್ಕೇ ಸಿಗುತ್ತೆ, ಅವಾಗೆಲ್ಲ ಮಾತಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.